ನೇತ್ರಾವತಿ ನದಿ ತೀರದ ಶವ ಹೂತಿಟ್ಟ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳಿಂದ ಪಿಡಿಒ ಹಾಗೂ ಸಿಬ್ಬಂದಿಯ ವಿಚಾರಣೆ ಕೂಡ ನಡೆದಿದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸಿಬ್ಬಂದಿಯನ್ನು ಕೂಡ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಕಾರಣ, ಕೆಲವೊಂದು ಮೃತದೇಹಗಳನ್ನ ದಫನ್ ಮಾಡುವಂತ ಸಂದರ್ಭದಲ್ಲಿ ಅಕ್ರಮವಾಗಿದೆ ಅನ್ನುವಂತ ಆರೋಪ ಇದೆ. ಅಪರಿಚಿತ ಶವಗಳು ಅಂತ ಸುಳ್ಳು ಹೇಳಿದ್ದಾರೆ ಅನ್ನೋ ಆರೋಪಗಳಿದ್ದಾವೆ. ಹೀಗಾಗಿ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಸಿಬ್ಬಂದಿಯನ್ನ ಕರೆಸಿದ್ದಾರೆ ಎಸ್ಐಟಿ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಮತ್ತಷ್ಟು ತೀವ್ರಗೊಳಿಸಿರೋದು ಎಸ್ಐಟಿ ಅಧಿಕಾರಿಗಳು. ಈ ಸಂದರ್ಭದಲ್ಲಿ ಏನೇನು ಮಾಹಿತಿ ಸಿಕ್ಕಿರಬಹುದು ಅಂತ 1998ರಿಂದ ಹಿಡಿದು 2014ರವರೆಗೂ ಕೂಡ ಎಷ್ಟು ಶವಗಳನ್ನ ಹೂತ್ ಹಾಕಲಾಗಿದೆ, ಅದು ಸರ್ಕಾರದ ಪರವಾಗಿ ನಡೆದಿರುವಂತ ಅಥವಾ ಕಾನೂನಾತ್ಮಕವಾಗಿ ಎಲ್ಲಾ ಪ್ರೊಸೀಜರ್ ರೀತಿಯಾಗಿ ನಡೆದಿರೋದಾ, ಅಕ್ರಮವಾಗಿ ನಡೆದಿರೋದಾ, ಕೆಲ ಶವಗಳನ್ನ ಗುರುತು ಪತ್ತೆ ಹಚ್ಚೋದಕ್ಕೆ ಅಂತ ಟೈಮೇ ಕೊಟ್ಟಿಲ್ಲ ಅನ್ನುವಂಥ ಗಂಭೀರ ಆರೋಪಗಳಿವೆ. 15 ದಿನಗಳ ಕಾಲ ಆ ಶವವನ್ನ ಗುರುತು ಪತ್ತೆ ಹಚ್ಚೋದಕ್ಕೆ ಟೈಮ್ ಕೊಡ್ಬೇಕಾಗತ್ತೆ, ಪ್ರಕಟಣೆ ಹೊರಡಿಸ್ಬೇಕಾಗತ್ತೆ. ಬಟ್ ಅದ್ಯಾವುದೂ ಪ್ರಕ್ರಿಯೆಗಳು ನಡೆದಿಲ್ಲ. ಇದ್ದಕ್ಕಿದ್ದಂತೆ ಇವರೇ ಶವ ಹೂತಾಕಿದ್ದಾರೆ. ಹಾಗಾದ್ರೆ ಯಾರಾದ್ರೂ ಹತ್ಯೆ ಮಾಡಿದ್ರಾ, ಆ ಕೇಸ್ ಮುಚ್ಚಾಕೋದಕ್ಕೆ ಹೀಗೆಲ್ಲ ಮಾಡಿದ್ರ? ಸಾಕಷ್ಟು ಆರೋಪ ಅನುಮಾನಗಳಿದಾವೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಧರ್ಮಸ್ಥಳ ಗ್ರಾಮದಲ್ಲಿರುವಂತಹ ಅನೇಕರನ್ನ ಈಗಾಗಲೇ ವಿಚಾರಣೆ ಮಾಡಿದ್ದಾರೆ. ಮಂಡ್ಯ, ತಮಿಳುನಾಡು ಸೇರಿದಂತೆ ಬೇರೆ ಬೇರೆ ಕಡೆ ಹೋಗಿ ಕೂಡ ಸ್ಥಳ ಮಹಜೂರಾಗಿದೆ. ಮತ್ತೊಂದು ಆಯಾಮದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸಿಬ್ಬಂದಿಯನ್ನು ಕರೆಸಿ ವಿಚಾರಣೆ ಮಾಡಿದ್ದಾರೆ. ಕೆಲವರು ಬದಲಾವಣೆ ಆಗಿರ್ಬೋದು, ಆ ಸಂದರ್ಭದಲ್ಲಿ ಯಾರಿದ್ರು, ಜೊತೆಗೆ ಏನೇನ್ ಅಲ್ಲಿ ಫೈಲ್ಗಳಿದ್ದಾವೆ, ಎಷ್ಟು ಶವಗಳನ್ನ ಹೂತ್ ಹಾಕಲಾಗಿದೆ, ಕಾನೂನಾತ್ಮಕವಾಗಿ ಎಷ್ಟು ಪ್ರೊಸೀಜರ್ ನಿಜಕ್ಕೂ ಫಾಲೋ ಅಪ್ ಆಗಿದೆ, ಅದೆಲ್ಲವನ್ನು ಕೂಡ ಎಸ್ಐಟಿ ಅಧಿಕಾರಿಗಳು ಮಾಹಿತಿ